Jahnavi, Ashwini,
Bigg Boss.
Bigg Boss.
ನಿಮ್ಮ ಮುಂದೆ ನಿಮ್ಮ ಮಕ್ಕಳು ಬರೆದಿರುವ ಪತ್ರವಿದೆ. ನಿಮಗೆ ಬಂದಿರುವ ಪತ್ರ ಹಾಗೂ ಇಮ್ಯುನಿಟಿ ನಿಮಗೆ ಬೇಕಿದ್ದರೆ ನಿಮ್ಮಿಬ್ಬರ ಪೈಕಿ ಒಬ್ಬರು ತಮ್ಮ ಮಗನ ಪತ್ರ ಹಾಗೂ ಈ ವಾರದ ಎಲಿಮಿನೇಷನ್ನಿಂದ ಪಾರಾಗೋದನ್ನು ತ್ಯಾಗ ಮಾಡಲೇಬೇಕಾಗತ್ತೆ.
ಬಿಗ್ ಬಾಸ್, ಇಬ್ಬರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಬಿಗ್ ಬಾಸ್, ಒಬ್ಬ ತಾಯಿ ಎಷ್ಟು ಮುಖ್ಯನೋ ಒಬ್ಬ ತಂದೆನೂ ಅಷ್ಟೇ ಮುಖ್ಯ ಆಗಿರ್ತಾರೆ. ನನಗೆ ನನ್ನ ತಂದೆ ಬೇಕು ಅಂದರೂ ಕೂಡ ಇವತ್ತು ನಮ್ಮ ತಂದೆ ನನ್ನ ಜೊತೆಗಿಲ್ಲ ಬಿಗ್ ಬಾಸ್.